ಮಲೆನಾಡಿನ ಇವತ್ತಿನ ಸಮಸ್ಯೆ ನಾವೆಲ್ಲ ಇವತ್ತಿನ ಸಮಸ್ಯೆ ಅಲ್ಲ, ಸುಮಾರು ಐವತ್ತು ವರ್ಷಗಳ ಮೇಲೆ ನಾನು ಇಲ್ಲಿಯ ಸಮಸ್ಯೆ ನೋಡ್ತಾ ಇದ್ದೇನೆ. ನಾನು ನಿನ್ನೆ ಪ್ರಜಾವಾಣಿಯಲ್ಲಿ ಒಂದು ಆರ್ಟಿಕಲ್ ಮಾಡಿದಾಗಲೂ ಅಷ್ಟೇ, ನಾನು ಅಂಕಣಕಾರ, ಆಕಸ್ಮಿಕ ರಾಜಕಾರಣಕ್ಕೆ ಎಂಟರ್ ಆಗಿದ್ದು ಬಿಟ್ಟರೆ ನಾನು ಮೂಲತಃ ಅಂಕಣಕಾರ. ಇಲ್ಲಿಯ ಸಮಸ್ಯೆಗಳನ್ನು ಬೃಹದಾಕಾರವಾಗಿದೆ. ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆಗಳ ಪರಸ್ಪರ ಎರಚಾಟದಿಂದ ರೈತ ನಿರ್ಗತಿಕನಾಗ್ತಾ ಇದ್ದಾನೆ. ಸಣ್ಣ ಉದಾಹರಣೆ, ನಿನ್ನೆ ಒಂದು ಪತ್ರಿಕೆಯಲ್ಲಿ ನೋಡ್ಬೋದು ನೀವು, ಕಳಸಾದಲ್ಲಿ ಒಂದು ನಿಧಿ ಫಾರ್ಮ್ ಎಸ್ಟೇಟ ಒಂದು ಎಸ್ಟೇಟಲ್ಲಿ ನಾನೂರ ತೊಂಬತ್ತೆಂಟು ಎಕರೆ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಅವರಿಗೆ ಹನ್ನೆರಡು ವರ್ಷಕ್ಕೆ ಲೀಸ್ ಆಗುತ್ತೆ. ಲೀಸ್ ಆದಾಗ ಮೂವತ್ತ ಎರಡರಲ್ಲಿ ಆದಾಗ ನಲವತ್ನಾಲ್ಕು ಲೀಸ್ ಮುಗಿಯುತ್ತೆ. ಅವರು ಆಗಿನ ಸರ್ಕಾರದಲ್ಲಿ ಹಾಗೆ ಅದನ್ನು ಮನವಿ ಸಲ್ಲಿಸಿ ನಾನೂರ ತೊಂಬತ್ತೆಂಟು ಎಕರೆಯನ್ನು ತಗೊಳ್ತಾರೆ. ಆದರೆ ಅರಣ್ಯ ಇಲಾಖೆಯಲ್ಲಿ ಅದು ಇವತ್ತು ಕಿರು ಅರಣ್ಯ ಅಂತಿದೆ. ಇವರಿಗೆ ಸಾಗುವಳಿ ಚೀಟಿ ಆಗಿದೆ, ಕಂದಾಯ ಕಟ್ಟಿದ್ದಾರೆ, ಈ ಖಾತೆ ಎಲ್ಲದೂ ಮಾಡಿದ್ದಾರೆ. ನಿನ್ನೆ ದಿನ ಮರ ಕಡಿಲಿಕ್ಕೆ ಹೋದಾಗ ಅವರು ಒಂಬತ್ತು ಜನರ ಮೇಲೂ ಕ್ರಿಮಿನಲ್ ಕೇಸ್ ಆಗಿದೆ. ನಾವೊಂದು ಜಮೀನು ತಗೊಂಡೆ ಇಲ್ಲಿಗೆ ಗಾರ್ಮೆಂಟ್ಸ್ ಮಾಡ್ಲಿಕ್ಕೆ ಅಂತ. ಈ ಭಾಗದ ಈ ಭಾಗನೇ ದೇವೇಗೌಡರು ಅವ್ರ ಜಮೀನು ತಗೊಂಡೆ. ತಗೊಂಡು ಅದನ್ನ ಈ ಖಾತೆ ಆಗಿತ್ತು, ಟ್ಯಾಕ್ಸ್ ಕಟ್ಟಿ ನಾನು ಟೆಕ್ಸ್ಟೈಲ್ ಡಿಪಾರ್ಟ್ಮೆಂಟ್ಗೆ ಹಾಕಿದಾಗ ಆ ಡಿಪಾರ್ಟ್ಮೆಂಟ್ ಹೇಳುತ್ತೆ, ಇದು ಜಮೀನು ಅರಣ್ಯದ ಜಮೀನಿದು, ಇದು ನಿಮ್ದಲ್ಲ, ಆದ್ರಿಂದ ಅರಣ್ಯದಿಂದ ಅದನ್ನು ಎನ್ ಒ ಸಿ ತಗೊಳ್ಳಿ ಅಂತ. ಆಮೇಲೆ ಗೊತ್ತಾಯ್ತು ನನಗೆ ಅದು ಅರಣ್ಯ ಇಲಾಖೆಯಿಂದ ಇನ್ನು ಬಿಡಿಸ್ಕೊಂಡಿಲ್ಲ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಖಾತೆ ಆಗಿದೆ, ಅರವತ್ನಾಲ್ಕರಲ್ಲಿ ಈ ಖಾತೆ ಆಗಿದೆ. ಈ ಸಮಸ್ಯೆಗಳು ಬೃಹದಾಕಾರವಾಗಿದೆ, ಎಲ್ಲರೂ ಅದನ್ನು ಇವತ್ತು ಎತ್ತಾರೆ. ಆ ದಿಶೆಯಲ್ಲಿ ಒಂದು ಸಮಗ್ರ ಚಿಂತನೆ ಮಾಡೋಣ ಅಂತ ಹೇಳಿ ರಾಮಸಮಣ್ಣಿ ಮಾತಾಡ್ತೀನಿ, ಶೆಟ್ಟಿಗೆದ್ದೆ ರಾಮಸಮಣ್ಣಿಗೆ. ಅವರು ಇಪ್ಪತ್ತ್ಮೂರಕ್ಕೆ ನಾನು ಊರಲ್ಲಿ ಇಲ್ಲದೆ ಇರೋದ್ರಿಂದ ನೀವು ಕಾರ್ಯಕ್ರಮನ ಮುಂದುವರಿಸಿ ಈ ಥರ ಈ ಥರದವ್ರನ್ನ ಹಾಕ್ಕೊಳ್ಳಿ ಅಂತ. ಯಾಕಂದರೆ ಅವ್ರು ನನಗೊಂದು ಮೂವತ್ತು ವರ್ಷ ಇಪ್ಪತ್ತು ವರ್ಷ ಪೂರ್ಣ ಆಗೇ ಹೋಯ್ತು. ಹಾಗೆ ಇದಕ್ಕೆ ಒಂದು ರೂಪುರೇಖೆ ಕೊಟ್ಟಿದ್ದೇವೆ. ನೀವು ನೋಡ್ತಿದ್ದೀರಿ ವೇದಿಕೆ ಮೇಲೆ ಎಲ್ಲರೂ ಅಡ್ವೊಕೇಸಿ ಮಾಡೋರು. ಅಂದ್ರೆ ಯಾವುದೇ ಒಂದು ಸಮಸ್ಯೆ ಬಂದಾಗ ಅದರ ಆ ಸಮಸ್ಯೆಯನ್ನು ಯಾವ ರೀತಿ ಬಗೆಹರಿಸ್ಬೇಕಂತ ಗೊತ್ತಿರೋರು, ಅದಕ್ಕೆ ವಾದ ವಿವಾದಗಳು ಮಾಡಿ ಅದಕ್ಕೆ ನ್ಯಾಯ ಕೊಡಿಸೋರು ಒಂಬತ್ತು ಜನನು ವೇದಿಕೆ ಮೇಲಿದ್ದಾರೆ. ಇದಕ್ಕೆ ಒಬ್ಬರು ಅಧ್ಯಕ್ಷರು ಯಾರಾಗಬೇಕು ಅಂತ ಯೋಚನೆ ಮಾಡಿದಾಗ ನನಗೆ ಕಂಡ ವ್ಯಕ್ತಿ ಕಳಸಪ್ಪಣ್ಣವರು. ನಾನು ಕಳೆದ ಅವ್ರ ಜೊತೆಯಲ್ಲಿ ಆರು ವರ್ಷ ಕೆಲಸ ಮಾಡ್ತಾ ಇದ್ದೇನೆ. ಹುಡುಗರಿಗೆ ಹುಡುಗರಾಗಿ, ವಯಸ್ಕರೇ ವಯಸ್ಕರಾಗಿ, ಹಾಗೆ ವಯಸ್ಸು ಮೀರಿದವರಿಗೆ ಅವ್ರ ಜೊತೆಯಲ್ಲಿ ನ್ಯಾಯಯುತವಾಗಿ ನಡ್ಕೊಳ್ಳೋರು ಅವರಿಗೆ ಅಧ್ಯಕ್ಷತೆಯನ್ನು ಮಾಡಿ ಈ ಕಾರ್ಯಕ್ರಮನ ನಡೆಸ್ಕೊಡ್ಬೇಕು ಅಂತಿದ್ದೀವಿ. ಯಾಕಂದರೆ ಒಂದು ಬಳ್ಳಿ ಎಷ್ಟು ಬೇಕಾದ್ರೆ ಬೇಕಾದ್ರೆ ಎತ್ತಬೋದು, ಆದರೆ ಮರ ಇಲ್ಲದೆ ಇದ್ರೆ ಬಳ್ಳಿ ಬಳ್ಳಿ ಏನೂ ಮಾಡೋಕ್ಕಾಗಲ್ಲ. ಅದೇ ಬಳ್ಳಿ ನೋಡಿ ನೀವು ಕಾಳುಮೆಣಸು ಎಷ್ಟು ಹತ್ರ ಒಂದು ನಲ್ವತ್ತು ಅಡಿ ಹೋಗಿ ಎಲ್ಲ ನಮಗೆ ಆಹಾರ ಕೊಡುತ್ತೆ. ಅದಕ್ಕೆ ಒಂದು ಮರದ ಆಶ್ರಯ ಬೇಕು. ಆ ಆಶ್ರಯಕ್ಕೆ ಒಂಬತ್ತು ಕಂಬಗಳನ್ನು ಯೋಚನೆ ಮಾಡಿದ್ದೇವೆ. ಇಲ್ಲಿರೋರು ಇವಾಗ ಮಾತಾಡ್ತಾರೆ, ಮತ್ತು ಗಮನ ಇರಲಿ, ಒಬ್ರೊಬ್ಬರು ಎಂಟು ನಿಮಿಷದೊಳಗೆ ಪೇಪರ್ ಸಬ್ಮಿಟ್ ಮಾಡ್ತಾರೆ. ಅವರು ಒಂದು ಗಂಟೆ ಎರಡು ಗಂಟೆ ಮಾತನಾಡುವ ವಾಗ್ಮಿಗಳಿದ್ದಾರೆ. ಒಂದು ಸರಿ ಮೊದಲನೇ ಸರಿ ಪೇಪರ್ ಸಬ್ಮಿಟ್ ಮಾಡೋ ಎಂಟು ಎಂಟು ನಿಮಿಷದಲ್ಲಿ ಅವ್ರು ಹೇಳಬೇಕು.
ಅದಾದ ಮೇಲೆ ಎಂಟು ನಿಮಿಷ ಎಲ್ರದ್ದಾದ ಕಲ್ಕುಳಿ ವಿಠಲ್ ಹೆಗ್ಡೆಯವರು ಒಬ್ಬ ಬ್ರಹ್ಮಾಂಡ, ಅವರು ಮೊದಲೇ ಹೇಳುದು ನನ್ನನ್ನೇ ಎಂಟು ನಿಮಿಷ ಆದ್ರೆ ನನ್ನ ಮನೇಲೇ ಇರೋದು ಒಳ್ಳೇದು. ಅದಕ್ಕೆ ಅವ್ರಿಗೆ ಏನು ಮಾಡೋದು ಅಂದರೆ ಅವ್ರಿಗೆ ಎಂಟೆಂಟು ನಿಮಿಷ ಆದಮೇಲೆ ಅವರಿಗೆ ಕೊನೆಯದಾಗಿ ಅವ್ರಿಗೆ ಕೊಟ್ಟಿದ್ದೀವಿ. ಯಾಕಂದರೆ ಮೊದಲನೇ ಅವರಿಗೆ ಕೊಟ್ಬಿಟ್ರೆ ಎಂಟು ನಿಮಿಷ ಯಾರ್ದಿಗೂ ಸಿಗೋದಿಲ್ಲ. ಆದ್ರಿಂದ ಯಾಕಂದರೆ ಅವ್ರ ಜೊತೆಯಲ್ಲಿ ನಾನು ಪೇಪರು ಪುಸ್ತಕ ಯಾಕೆ ಇದೆಲ್ಲ ಬಂತು ಅಂದರೆ, ಒಂದು ಮದುವೆ ಮನೇಲಿ ಹೇಳಿದ್ರು, ನಿಮಗೆಲ್ಲ ಹೇಳಿದ್ರೆ ರಾಜಕೀಯದವ್ರು ಹಾಕ್ಕೊಂಡು ಹೋಗ್ಬಿಡ್ತೀರಿ, ಬೇರೆ ಏನು ಮಾಡಲ್ಲ ನೀವು ಅಂದರು. ಇದೇ ಮಾತು. ನಾನು ಐದುವರೆಗೆ ಅವ್ರಿಗೆ ಫೋನ್ ಮಾಡಿದೆ, ಮನೇಲಿದ್ದೀರಾ ಎಲ್ಲಿದ್ದೀರಿ? ಮನೇಲಿದ್ದೀನಿ ಅಂದರು. ಆರೂವರೆ ಏಳು ಗಂಟೆ ಬರ್ತೇನೆ, ಆಯ್ತು ಒಂದು ಅರ್ಧ ಗಂಟೆ ಬಿಟ್ಟು ಬನ್ನಿ ಅಂದರು. ನಾನು ಅವ್ರ ಮನೆ ಬಿಡುವಾಗ ಒಂಬತ್ತುವರೆ ಹತ್ತು ಗಂಟೆ. ಅಂದರೆ ನಾವು ಅಷ್ಟು ವಿಚಾರಗಳನ್ನು, ನಾನು ಒಂದು ನಿಮಗೆ ಗೊತ್ತಿರಲಿಲ್ಲ, ಕೂತಿರೋರು ಎಲ್ಲರ ಹತ್ರ ನಾನು ವಿಚಾರ ಮಂಥನ ಮಾಡ್ತೇನೆ. ಆ ವಿಚಾರ ಮಂಥನದಲ್ಲಿ ಆದ್ದರಿಂದ ಇವತ್ತಿನ ಕೊನೆಯ ಮಾತಾದಾಗ ಅಕ್ಕ ನಿಮ್ಮಲ್ಲಿ ಯಾರಾದರೂ ಮೊದಲೇ ಹೇಳಿದ್ದೆ, ಇದು ಒಂದು ಸರಣಿಯ ಒಂದು ವಿಚಾರ ಸಂಕಿರಣ, ಒಂದೇ ದಿನಕ್ಕೆ ಮುಗಿಯಲ್ಲ. ತಾತ್ವಿಕವಾಗಿ ಇದಕ್ಕೆ ಎಂಡ್ ಕೊಡಬೇಕು ಅಂತ ಯೋಚನೆ ಮಾಡಿದ್ದೆ. ಖಾಲಿ ಫೋಟೋಗ್ರಾಫಿಗೋಸ್ಕರ ಯಾವುದನ್ನು ಮಾಡಬಾರ್ದು ಅಂತ ಯೋಚನೆ ಮಾಡಿದ್ದೇನೆ. ಫೋಟೋಗ್ರಾಫಿಗೋಸ್ಕರ ಯೋಚನೆ ಮಾಡಿಲ್ಲ, ಆ ವಿಷಯನೇ ಇಲ್ಲ. ಆ ಥರ ಇದ್ದರೆ ನಾವು ಬೇರೆಯೇ ಒಂದು ವ್ಯವಸ್ಥೆ ತಗೊಳ್ತಿದ್ದು. ಆದ್ದರಿಂದ ಅವರು ಮಾತಾಡುವ ಎಲ್ಲ ಸಬ್ಜೆಕ್ಟು ಇವತ್ತು ಯೂಟ್ಯೂಬಲ್ಲಿ ಬಂದು ಸಿಗುತ್ತೆ ನಿಮ್ಮೆಲ್ರಿಗೂ. ಯಾರು ರೆಕಾರ್ಡ್ ಮಾಡ್ಕೋಬೇಡಿ. ಇವತ್ತು ಯಾರು ಮಾತಾಡ್ತಿದ್ದಾರ ಒಬ್ರೊಬ್ರದ್ದೇ ಯೂಟ್ಯೂಬಲ್ಲಿ ಈಗಲೇ ಅಪ್ಲೋಡ್ ಆಗುತ್ತೆ. ಅದಾದ ಮೇಲೆ ನೀವು ಅದನ್ನು ಡೌನ್ಲೋಡ್ ಮಾಡ್ಕೋಬೋದು. ಇಷ್ಟೂ ಜನಕ್ಕೂ ಮಾತಾಡುವಂಥವ್ರು ಸಬ್ಜೆಕ್ಟ್ ಮಾತಾಡ್ತಾರೆ, ಸಬ್ಜೆಕ್ಟು ಈ ರೈತಾಪಿ ವರ್ಗಕ್ಕೆ ಆಗುವಂಥ ಸಬ್ಜೆಕ್ಟ್ ಮಾತಾಡ್ತಾರೆ. ಇದಾದ ಮೇಲೆ ಎಂಟು ನಿಮಿಷ ಆದ ಮೇಲೆ ಒಬ್ಬರಿಗೆ ಒಬ್ಬರು ಅವರ ಕಳಸಪ್ಪಣ್ಣವರು ಹೆಚ್ಚಿನ ಪಕ್ಷ ಅಲ್ಲೇ ಹೇಳ್ತಾರೆ, ಅವರು ನೀವು ವಾಚ್ ನೋಡ್ಕೊಂಡು ಮಾಡಿ. ಅದಾದಮೇಲೆ ಎಲ್ರದ್ದು ಮುಗಿದ ಮೇಲೆ ಎಂಟನೇ ನಿಮ್ ಎಂಟು ಜನ ಆದಮೇಲೆ ವಿಠಲ್ ಹೆಗ್ಡೆಯವ್ರು ಮಾತಾಡ್ತಾರೆ. ಅವ್ರು ನಿಮಗೆ ಗೊತ್ತಿದೆ, ಸಬ್ಜೆಕ್ಟು ಅವರಿಗೆ ಟೈಮ್ ಇಲ್ಲ, ಅವ್ರಿಗೆ ಟೈಮ್ ಕೊಟ್ಟಿದ್ದೇವೆ. ಆದ್ದರಿಂದ ಎಲ್ಲ ಸ್ನೇಹಿತರೆ, ಮತ್ತು ಕೆಲವರು ನನಗೆ ಹಲವಾರು ಸರಿ ಹೇಳ್ತಿದ್ದಾರೆ ಫೋನ್ ಮಾಡಿ, ಇನ್ನೂ ಭಾಳ ಜನ ಎಕ್ಸ್ಪರ್ಟ್ಸ್ ಇದ್ದಾರೆ, ಯಾಕೆ ಬಿಟ್ರಿ ಅಂತ. ನಾನು ಅನಿಲ್ ಕ್ಲೋಸ್ ಅವ್ರ ಮನೆಗೆ ಹೋದಾಗ ರೈತಾಪಿ ವರ್ಗ ಅಥವಾ ಈ ಭಾಗದ ಸಮಸ್ಯೆಗಳನ್ನು ಸವಿಸ್ತಾರವಾಗಿ ಚರ್ಚೆ ಮಾಡಿದ್ದೀವಿ. ಅದಕ್ಕೆ ವಿಚಾರ ಸಂಕಿರಣಗಳ ಸರಮಾಲೆ ಇದೆ, ಐದು ವಿಚಾರ ಸಂಕಿರಣಗಳಿದ್ದಾವೆ. ಅದನ್ನು ಅತಿ ಶೀಘ್ರ ಮ್ಯಾಕ್ಸಿಮಮ್ ರೀತಿಯ ಮಂತ್ ಆರ್ ಟೂ ಅಂದರೆ ಒಂದು ಅಥವಾ ಎರಡು ತಿಂಗಳಲ್ಲಿ ಮುಗಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಿ ಕುಮಾರಣ್ಣವರು ಇದ್ದಾರೆ, ಇದ್ದಾರೆ ಕುಮಾರಣ್ಣನವರ ಮುಖಾಂತರ ಕೇಂದ್ರದ ಅರಣ್ಯ ಖಾತೆ ಅಥವಾ ಮತ್ತು ಅಗ್ರಿಕಲ್ಚರ್ ಎರಡೂ ಡಿಪಾರ್ಟ್ಮೆಂಟ್ಗಳನ್ನ ಮಾತಾಡೋದಕ್ಕೆ ಈಗಾಗಲೇ ಮಾತಾಡಿದ್ದೇನೆ. ರಾಜ್ಯದ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕೂತು ಈ ವಿಷಯಗಳನ್ನು ಚರ್ಚೆ ಮಾಡುವಂಥ ವ್ಯವಸ್ಥೆ ಇದೆ. ಹಾಗೆ ತಾತ್ವಿಕವಾಗಿ ಅಂತಿಮ ರೂಪ ಕೊಡುವಂಥ ವ್ಯವಸ್ಥೆ ಇದೆ. ಯಾವುದೇ ಪಕ್ಷ ಅಥವಾ ಯಾವುದೇ ಇದಿಲ್ಲ, ಸಂಘಟನೆ ಇಲ್ಲ. ದಯವಿಟ್ಟು ಎಲ್ರಿಗೂ ಒಂದೇ ಮನವಿ, ನಿಮಗೆ ಎದುರುಗಡೆ ಕೂತಿರೋರಯ್ಯೋ ನಾನೊಂದು ಮಾತಾಡಬಹುದು ಅಂತಿದ್ರೆ ಇವತ್ತು ಅವ್ರ ಮಾತನ್ನು ಆಲಿಸೋಣ.
ಸೋಣ.
ನಮ್ಮ ಪರವಾಗಿ ವಾದ ಮಾಡಲಿಕ್ಕೆ ಆಡಿಟ್ರು ಮತ್ತು ಲಾಯರು, ಡಾಕ್ಟ್ರು ಮೂರು ಜನ ಇದ್ದಾಗೆ ಭಾಳ ಇಂಪಾರ್ಟೆಂಟ್ ಪೀಪಲ್ಸ್ are there. ನನ್ನ ಅಂದಾಜು I hope you everybody will understand, ಎಲ್ರಿಗೂ ಅರ್ಥ ಆಗುತ್ತೆ. ನಮ್ಮ ಹತ್ರ ಇರುವಂಥದ್ದು ಅವ್ರಿಗಿಂತ ಚೆನ್ನಾಗಿ ನಮ್ಮ ಹತ್ರ ಇರ್ಬೋದು. ಇವತ್ತು ವೇದಿಕೆಗೆ ಅವ್ರಿಗೆ ಬಿಟ್ಕೊಡೋಣ ಅಂತ ಹೇಳ್ತಾರೆ. ವೇದಿಕೆಗೆ ಇದೀಗ ತಾನೇ ಆಗಮಿಸಿರುವ ನಮ್ಮ ನಾಯಕರು ತಲ್ವಾನೆ ಪ್ರಕಾಶ್ ಅಣ್ಣವರು ವೇದಿಕೆ ಅಲಂಕರಿಸಬೇಕಂತ ಕೇಳ್ಕೊಳ್ತೇನೆ. ಎಲ್ಲ ಕಾರ್ಯಕ್ರಮಕ್ಕೂ ಟೈಮ್ ಬೌಂಡ್ ಇದೆ, ಐದು ನಲವತ್ತಕ್ಕೆ ಬಿಡಬೇಕು ಅಂತ ಯೋಚನೆ ಮಾಡಿದ್ದೇವೆ. Almost every points we have covered. ಆದ್ರಿಂದ ಐದು ನಲವತ್ತಕ್ಕೆ ಬಿಟ್ಕೊಡ್ತೇವೆ ಅಂತ ಧೈರ್ಯದೊಂದಿಗೆ ನಿಮ್ಮೆಲ್ಲರಿಗೂ ಸ್ವಾಗತಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.